Chikkamagaluru ತಾಲೂಕಿನ ಹೊಸಪೇಟೆ ತೊಗರಿಹಂಕಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ದಾನಿಗಳಾದ ದೇವರಾಜ್ ಅವರು ಬ್ಯಾಗ್ ವಿತರಿಸುವ ಮೂಲಕ ಸಿಟಿ ರವಿಯವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ದಾನಿಗಳಾದ ದೇವರಾಜ್ ಅವರು ಮಾತನಾಡಿ, ಸಿಟಿ ರವಿ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಿಸಲಾಯಿತು ಎಂದರು.
ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರಾದ ಸಿ ಟಿ ರವಿಯಣ್ಣನವರ 58ನೆಯ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಾವು ಸರ್ಕಾರಿ ಶಾಲಾ ಮಕ್ಕಳಿಗೆ ಬುಕ್ಸು ಜೊತೆಗೆ ಬ್ಯಾಗ್ಸು, ಪೆನ್ಸಿಲು, ಜಾಮಿಟ್ರಿ ಏನು ಮಕ್ಕಳಿಗೆ ಒಂದು ಓದೋದಕ್ಕೆ ಬೇಕಾಗುತ್ತೆ ಆ ವಸ್ತುಗಳನ್ನು ಕೊಡುವ ಮೂಲಕ ನಾವು ಇವತ್ತು ಅವರ ಬರ್ತಡೇನ ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರು ಆಯುರ ಆರೋಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಧಿಕಾರವನ್ನು ಕೊಟ್ಟು ನಮ್ಮ ಇದ್ರದ್ದು ಪಂಚಾಯಿತಿ ಆಗ್ಬೋದು, ಕ್ಷೇತ್ರದ್ದಾಗ್ಬೋದು, ರಾಜ್ಯದಾಗ್ಬೋದು ಉನ್ನತ ಸ್ಥಾನದಿಂದ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಬೇಕು ಅನ್ನೋ ರೀತಿಯಲ್ಲಿ ನಾನು ಅವರಿಗೆ ಈ ಮೂಲಕ ಶುಭಾಶಯ ಕೊಡ್ತೀನಿ. ತೊಗರಿಹಂಕ್ಲ ವ್ಯಾಪ್ತಿಯಲ್ಲಿ ಸರ್ಕಾರಿ 8 ಶಾಲೆಗೆ ಎಲ್ಲ ಮಕ್ಕಳಿಗೂ ಸಮೇತ ನಾವು ಮತ್ತು ಬ್ಯಾಗ್ಸು, ಬುಕ್ಸನ್ನ ಕೊಡ್ತಾ ಇದ್ದೀವಿ. ಟೋಟಲಿ 574 ಮಕ್ಕಳು ಬರ್ತಾ ಇದ್ದಾರೆ. ಅಷ್ಟು ಮಕ್ಕಳಿಗೂ ಸಮೇತ ನಾವು ಅವ್ರ ಬರ್ತಡೇ ಪ್ರಯುಕ್ತವಾಗಿ ನಾವು ಇವತ್ತು ಮಕ್ಕಳಿಗೆ ಬುಕ್ಸು ಮತ್ತು ಬ್ಯಾಗ್ಸು, ಪೆನ್ನು, ಪೆನ್ಸಿಲು, ಜಾಮೆಟ್ರಿ ಬಾಕ್ಸನ್ನು ಕೊಟ್ಟು ಆ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ನಾವೊಂದು ಪ್ರೋತ್ಸಾಹನ ನೀಡ್ತಾ ಇದ್ದೀವಿ. ಇದು ನಮ್ಮ ಸಿ ಟಿ ರವಿಯಣ್ಣವರ ಬರ್ತಡೆಯ ಪ್ರಯತ್ನ.
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುರೇಶ್ ಅವರು ಮಾತನಾಡಿ, ನಮ್ಮ ನಾಯಕರಾದ ಸಿಟಿ ರವಿ ಅಣ್ಣ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಬಡವರ ದೀನದಲಿತರ ಪರ ಕೆಲಸ ಮಾಡುವಂತಾಗಲಿ ಎಂದು ಮಾತನಾಡಿದರು.
ಇವತ್ತು ನಮ್ಮ ನಾಯಕರಾದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಈ ಭಾಗದ MLC ಆದ ಸಿ ಟಿ ರವಿಯವರ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಈ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಶಾಲೆಗೆ ಬ್ಯಾಗು ವಿತರಣೆ ಮಾಡಿರುವ ದಾನಿಗಳಾದ ದೇವರಾಜ್ ಅವರು ಇನ್ನೊಬ್ಬರು ದಾನಿಗಳ ಹೆಸರು ಹೇಳಬಾರ್ದು ಅಂತ ಹೇಳಿದ್ದಾರೆ. ಅವ್ರನ್ನೂ ಈ ನೆನೆಸ್ಕೊಳ್ತಾ, ಅವರು ಈ ಭಾಗಕ್ಕೆ ಬಡ ಮಕ್ಕಳಿಗೆ ಬ್ಯಾಗ್ ಕೊಟ್ಟಿದ್ದಾರೆ. ಈಗ ಒಂದು ಮಗು ಹೇಳ್ದಂಗೆ ಅರ್ಕುಲ್ ಬ್ಯಾಗು ಅಲ್ಲಿ ಹಾಕೋ ಬರುತ್ತೆ ಅಂತ ಹೇಳ್ತೀವಿ. ಈ ಭಾಗದಿಂದ ಬಡ ಮಕ್ಕಳಿಗೆ ಅನುಕೂಲ ಆಗಿದೆ. ಅವರಿಗೆ ದಾನಿಗಳಾದ ದೇವರಾಜು ಮತ್ತು ಇನ್ನೊಬ್ಬರಿಗೆ ಇನ್ನೂ ಹೆಚ್ಚಿನ ಈ ಸಹಾಯ ದಾನ ಮಾಡುವಂಥ ಭಾಗ್ಯ ಕರುಣಿಸಲಿ ಅಂತೇಳಿ, ನಮ್ಮ ಸಿ ಟಿ ಅವರಿಗೆ ಒಳ್ಳೆಯದಾಗಲಿ, ದಾನ ಮಾಡಿದ ದೇವರಾಜು ಮತ್ತು ಇನ್ನೊಬ್ಬರು ದಾನಿಗಳು ಒಳ್ಳೆಯದಾಗಲಿ ಎಂದು ಹಾರೈಸಿ ನಾನು ಅವರಿಗೆ ಶುಭ ಕೊಡ್ತೀನಿ.
ನಮ್ಮ ನೆಚ್ಚಿನ ನಾಯಕರಾದ ಸಿ ಟಿ ರವಣ್ಣನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕಾರ್ಯಕ್ರಮದಲ್ಲಿ ತಾಲೂಕು ಯುವ ಮೋರ್ಚಾ ಅಧ್ಯಕ್ಷ ಪುನೀತ್, ಎಸ್ಡಿಎಂಸಿ ಅಧ್ಯಕ್ಷ ಶಿವಕುಮಾರ್, ಮುಖ್ಯೋಪಾಧ್ಯಾಯರಾದ ಎಚ್ಎಂ ಹೇಮಲತಾ, ರಮೇಶ್, ಗೋಪಾಲ್, ಜಗದೀಶ್, ದರ್ಶನ್, ಪ್ರದೀಪ್, ಅಭಿಜಿತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.